ಇತ್ತ ಪ್ರತಾಪ್ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಬಿಟ್ರು ಸಂಗೀತ ಅವರು ಅಂತ ಹೇಳ್ಬೋದು. ಹಾಗಾದರೆ ಸಂಗೀತ ಹೇಳಿದ್ದೇನು ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಇಲ್ಲಿ ಪ್ರತಾಪ್ ಬಗ್ಗೆ ಈಗ ಹೇಳಿದ್ದಾರೆ ಸಂಗೀತ ಅವರು. ಸದ್ಯ ಮನೆಯೊಳಗೆ ಏನೇ ಸ್ನೇಹ ಬಾಂಧವ್ಯ ಎಲ್ಲ ಇದ್ರೂ ಇರ್ಬೋದು, ಆದರೆ ಮನೆದ ಹೊರಗೆ ಬಂದಮೇಲೆ ಅದು ಮುಂದುವರ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಸಾಕಷ್ಟು ಜನಗಳ ಜೊತೆ ಸ್ಕಿಪ್ ಮಾಡಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದೀನಿ. ಕೆಲವರಂದ್ರೆ ಸುದ್ದಿ ಅಂತೂ ಬೇಡವೇ ಬೇಡ ನನಗೆ ಅಂತಲೂ ಕೂಡ ನಾನು ಹಿಂದೆ ಮನೆಯೊಳಗೂ ಕೂಡ ಹೇಳಿದ್ದೆ. ಹೊರಗೆ ಬಂದಮೇಲೆ ಇನ್ನೂ ಕೆಲವರ ಜೊತೆನೂ ಕೂಡ ಬಾಂಧವ್ಯನ ಇಟ್ಕೊಳ್ಳೋದಿಲ್ಲ. ಅದರಲ್ಲಿ ಪ್ರತಾಪ್ ಕೂಡ ಒಬ್ಬ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕಾಗಿ ಕೆಲವು ಜನ ಅಂದರು, ಓ ಸಂಗೀತ ಅವರು ಹಂಗಾರೆ ನಿಜಕ್ಕೂ ಕೂಡ ಜಾನ್ವಿ ಅವರು ಕೇಳ್ದಂಗೆ ಜನಗಳ ಬೆಂಬಲ ಇವ್ರಿಗೆ ಇತ್ತು ಅಂತ ಗೊತ್ತು ಮಾಡ್ಕೊಂಡು ಏನಾದ್ರು ಸಂಗ್ ಪ್ರತಾಪ್ ಜೊತೆ ಈ ಥರ ಆಡಿದ್ರ ಅಂತಲೂ ಕೂಡ ಈಗ ಅನುಮಾನ ಮಾಡಿಕೊಡುತ್ತೆ. ಯಾಕೆಂತಂದರೆ ಈಗ ಪ್ರತಾಪ್ನೂ ಕೂಡ ನಾವು ಹೊರಗಡೆ ಬಂದ ನಂತರ ಮಾತಾಡ್ಸೋಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ನನಗೆ ಈ ಸೋಲನ್ನು ಒಪ್ಕೊಳ್ಳೋದು ಸಾಧ್ಯವಾಗುತ್ತಿಲ್ಲ. ನಾನು ಹೇಳಬೇಕು, ನಾನೇ ನಿಜವಾಗ್ಲೂ ಗೆಲ್ಲಬೇಕಾಗಿದ್ದು. ನಾನು ಸಿಕ್ಕಾಪಟ್ಟೆ ಸರ್ವೈವ್ ಮಾಡಿದ್ದೆ, ಕಷ್ಟಪಟ್ಟಿದ್ದೆ, ಹೋರಾಟ ಮಾಡಿದ್ದೆ, ಆದರೂ ಕೂಡ ನಾನು ಸೋತಿದ್ದೀನಿ ಅಂದರೆ ನಿಜಕ್ಕೂ ನನಗೆ ತುಂಬಾ ಬೇಸರ ಆಗುತ್ತೆ, ನೋವಾಗಿದೆ ಅಂತಲೂ ಕೂಡ ಈ ಮೂಲಕ ಸಂಗೀತ ಅವರು ಹೇಳ್ಕೊಂಡಿದ್ದಾರೆ. ಆಗ ನೀವೇನು?